ನೋಡ್ತೀಯಾ? ಅಯ್ಯೋ, ಬೇಡ ತಗೋ.
ಅವಳು ಅಳ್ತಾಳೆ ಅಂತ ಏನಕ್ಕೆ ಕೊಟ್ಟೆ ಅವಳ ಕೈನಲ್ಲಿ ಫೋನ್ನ?
ಫೋನ್ ಕೊಡ್ಲಿಲ್ಲ ಅಂದ್ರೆ ಬಿಡಲ್ಲಮ್ಮ, ಅವಳು ತುಂಬಾ ತಲೆ ತಿಂತಾಳೆ. 5 ನಿಮಿಷ ಅಲ್ಲ, ಹೋಗ್ಲಿ ಬಿಡು.
ಒಂದು ಮಗುನ್ ಸುಧಾರ್ಸಕ್ ಬರಲ್ವಲ್ಲೇ ನಿನಗೆ? ಈಗಲೇ ಅವಳ ಮಾತು ನೀನ್ ಕೇಳೋ ಹಂಗಾಗೋಗಿದ್ಯಲ್ಲೇ. ಹಿಂಗ್ Mobile ಕೊಟ್ಟು ಕೊಟ್ಟು ಹಾಳು ಮಾಡಿದ್ರೆ ಇನ್ 10 ವರ್ಷಕ್ಕೆ ಅವಳು ಕನ್ನಡಕ ಹಾಕೋಬೇಕಷ್ಟೇ. ಊಟ ಮಾಡ್ಬೇಕಂದ್ರೂ Mobile ಕೊಡ್ತೀಯ, ಅವಳಿಗೆ ನಿದ್ದೆ ಮಾಡಿಸ್ಬೇಕಂದ್ರೂ Mobile ಕೊಡ್ತೀಯ. ಅವಳು ಅದ್ರಲ್ಲಿ ಏನ್ ಕಲಿತಾ ಇದ್ದಾಳೆ? ಬರೀ ಆ ದರಿದ್ರ ಕಾರ್ಟೂನ್ ನೋಡ್ಕೊಂಡು ಕುತ್ಕೊಂಡಿದ್ದಾಳೆ. ಒಂದು ಮಗುನ್ ಸುಧಾರ್ಸಕ್ ಬರ್ತಾ ಇಲ್ಲ, ಅದ್ ಅಳುತ್ತೆ ಅಂತ ಮಾತೆತ್ತಿದ್ರೆ Mobile ಕೊಟ್ಟು ಕೊಟ್ಟು ಕುಂಡ್ರಿಸ್ತಾ ಇದ್ಯಾ. ಇದೇನ್ ಮಗುನ್ ನೋಡ್ಕೊಳ್ಳೋ ಲಕ್ಷಣ? ಹಿಂಗಾದ್ರೆ ನಾನಾ ರೋಗಗಳು ಬಂದ್ಬಿಡ್ತವೆ. Mobile Mobile ಅಂದ್ರೆ ನಾಲ್ಕು ಕೊಟ್ಟು ಕುಂಡ್ರಿಸಿದ್ರೆ ಬುದ್ಧಿ ಕಲಿತಾಳೆ. 3 ವರ್ಷದ ಮಗು ಈಗ್ಲೇ Mobile ಇಲ್ಲ ಅಂದ್ರೆ ಇರಲ್ಲ ಅಂತ ಇದೆ. ಕೆಟ್ಟ ಚಟ ಆಗೋಗುತ್ತೆ, ಕಿತ್ಕೋ ಅದನ್ ಮೊದ್ಲು. ಹಿಂಗ್ Mobile ಕೊಟ್ಟು ಕೊಟ್ಟು ನೀನೇ ಮಕ್ಕಳನ್ನ ಹಾಳ್ ಮಾಡ್ತಾ ಇದ್ಯಾ.
ಅಯ್ಯೋ, ನಾನೆಂತ ತಪ್ಪು ಮಾಡ್ಬಿಟ್ನೋ, ಇವಳು ಅಳ್ತಾಳೆ ಅಂತ ನಾನು Mobile ಕೊಟ್ಟು ಕೊಟ್ಟು ನಾನೇ ಹಾಳು ಮಾಡಿಬಿಟ್ಟೆ. ಕತೆಗಳನ್ನ ಹೇಳೋದು, ಈ ಹೊರಗಡೆ ಆಟ ಆಡ್ಸೋದು, ಬೇರೆ ಮಕ್ಕಳ ಜೊತೆ ನಾನು ಬಿಡ್ತಾನೆ ಇಲ್ಲ. ಇವಳು ನನಗೆ ತೊಂದರೆ ಕೊಡ್ತಾಳೆ ಅಂತ ಹೇಳ್ಬಿಟ್ಟು ನಾನು Mobile ಕೊಟ್ಟು ಕೊಟ್ಟು ಕೂರಿಸಿದ್ದೀನಿ. ಇನ್ಮೇಲೆ ನಾನಂತೂ ಈ ಥರ ತಪ್ಪು ಮಾಡಲ್ಲ. ನಂತರ ಬೇರೆ ಯಾರ ತಾಯಂದ್ರೂ ಈ ಥರ ತಪ್ಪು ಮಾಡೋದು ಬೇಡ. ಹತ್ರ ಹಳ್ಳಿ ಸ್ವಲ್ಪ ಹೊತ್ತು ಸುಮ್ಮನಾಗ್ತಾಳೆ. ಅಷ್ಟೋಗಿ Mobile ಕಿತ್ಕೋತೀನಿ. ಕೊಡು Mobile, ಸಾಕು ನೋಡಿದ್ದು.